ನೇಗಿಲ ಹಿಡಿದು ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹಾಯ್ ಮಕ್ಕಳೇ, ಇದೇನಿದು ನಾನು ನೇಗಿಲು ರೈತ ಅಂತೆಲ್ಲ ಹಾಡು ಹೇಳ್ತಾ ಇದ್ದೀನಿ ಅನ್ಕೊಂಡ್ಬಿಟ್ರ? ಇದಕ್ಕೆ ಸಂಬಂಧಪಟ್ಟ ವಿಚಾರನ ಇವತ್ತು ಮಾತಾಡಕ್ಕೆ ನಾನು ಬಂದಿರೋದು. ನನ್ನ ಹೆಸರು ಶಶಿಕಲಾ. ನಾನು ಶಾರದಾ ವಿಲಾಸ ಕಾಲೇಜಲ್ಲಿ ಪ್ರಾಣಿಶಾಸ್ತ್ರದ ಪ್ರಾಧ್ಯಾಪಕಿಯಾಗಿ ರಿಟೈರ್ಡ್ ಆಗಿದ್ದೀನಿ. ನಾನು ನಿಮಗೆಲ್ಲ ಕತೆ ಹೇಳೋಣ ಅಂತ ಬಂದಿದ್ದೀನಿ. ನೀವು ಹಾಡು ಕೇಳಿದ್ರೆ ನಿಮಗೆ ಏನ್ ಜ್ಞಾಪಕ ಬರಬಹುದು? ಯಾತಕ್ಕೋಸ್ಕರ ಈ ಹಾಡು ಹೇಳಿದೆ? ಒಂದ್ ನಿಮಿಷ ಯೋಚನೆ ಮಾಡಿ. ಓಕೆ, ಈಗ ನಾನೇ ಹೇಳ್ಬಿಡ್ತೀನಿ. ಏನು ಅಂದ್ರೆ, ನೇಗಿಲಿಗೆ ಸಂಬಂಧಪಟ್ಟ ಹಾಗೆ, ರೈತನಿಗೆ ಸಂಬಂಧಪಟ್ಟ ಹಾಗೆ, ಮತ್ತೆ ನಮ್ಮೆಲ್ಲರಿಗೆ ಸಂಬಂಧಪಟ್ಟ ಹಾಗೆ ದಿನನಿತ್ಯ ಭೂಮಿನ ಉಳುತ್ತಾ ಇರುವಂತಹ ಒಂದು ಜೀವಿ ಇದೆ. ಅದು ಎರೆಹುಳು, ಅದು ಅರ್ಥ್ವರ್ಮ್. ಅದ್ರ ಬಗ್ಗೆ ಮಾತಾಡ್ಬೇಕು ಅಂತ ನಾನು ಬಂದಿದ್ದೀನಿ. ಇದು ನಿಮಗೆಲ್ಲ ಉಪಯೋಗ ಆಗುತ್ತೆ ಒಂದು ನಾಲೆಡ್ಜಿಗೋಸ್ಕರ. ಹಾಗೇನೆ ನಿಮಗೆ ಬಹಳ ನಿಮಗೆ ಆಶ್ಚರ್ಯ ಆಗುತ್ತೆ, ಹೀಗೂ ಇಷ್ಟು ಸಣ್ಣ ಪ್ರಾಣಿಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮನುಷ್ಯ ಸಂಕುಲಕ್ಕೆ ಸಹಾಯ ಮಾಡುತ್ತಾ ಅಂತ ನಿಮಗೆ ನಿಜವಾದ ಆಶ್ಚರ್ಯ ಆಗುತ್ತೆ. ಮತ್ತೆ ಇದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ನೀವು ಹುಳು ಅನ್ನೋ ಪದ ಏನಂತ ತಿಳ್ಕೊಂಡಿದ್ದೀರಾ? ಕನ್ನಡದಲ್ಲಿ ಹುಳು ಅಂತೀವಿ, ಇಂಗ್ಲಿಷ್ ಅಲ್ಲಿ ವರ್ಮ್ ಅನ್ಬಿಡ್ತೀವಿ. ಅರ್ಥ್ವರ್ಮ್ ಕೇಳಿದ್ದೀರಾ, ರೌಂಡ್ ವರ್ಮ್ ಕೇಳಿದ್ದೀರಾ, ಈ ತರ ಬೇರೆ ಬೇರೆ ರೀತಿಯ ಹುಳುಗಳನ್ನು ಕೇಳಿದ್ದೀರಾ ನೀವು. ಹುಳುಗಳು ಅಂತ ಹೇಳಿದ್ರೆ ಯಾವುದೇ ಒಂದು ಜೀವಿ ಬಹಳ ಉದ್ದವಾಗಿ, ಮೃದುವಾಗಿ, ಮತ್ತೆ ಅದು ಕ್ರೀಪ್ ಮಾಡಿಕೊಂಡು ಅಥವಾ ಕ್ರಾಲ್ ಮಾಡ್ಕೊಂಡು ತೆವಳುಕೊಂಡು ಓಡಾಡುತ್ತೋ, ಯಾವುದಕ್ಕೆ ಕೈ ಕಾಲು ಕಣ್ಣು ಇಂಥದೆಲ್ಲ ಇರೋದಿಲ್ವೋ ಅಂತ ಜೀವಿಗಳಿಗೆ ನಾವು ಹುಳು ಅಂತ ನಾವು ಹೇಳ್ತೀವಿ. ಅಕ್ಕಿಲಿರೋ ಹುಳು ನೋಡಿದೀರಾ? ಬೆಳ್ಳಿಗಿರೋದು ಅದು ಹಾಗೆ ತೆವಳುತ್ತೆ, ಕಣ್ಣಿರೋದಿಲ್ಲ, ಸೂಕ್ಷ್ಮತೆ ಇರುತ್ತೆ ಅವಕ್ಕೆಲ್ಲ, ಕೈ ಕಾಲು ಅದೆಲ್ಲ ಇರೋದಿಲ್ಲ. ಹಾಗೇನೆ ದೇಹವನ್ನ ಹಿಗ್ಸಿ ಕುಗ್ಸಿ ಓಡಾಡ್ಕೊಂಡು ಕ್ರಾಲ್ ಮಾಡುತ್ತೆ. ಅದೇ ರೀತಿ ನಾವು ರೇಷ್ಮೆ ಹುಳು ನೋಡಿರ್ಬಹುದು ಅಂತ ಅನ್ಸತ್ತೆ. ರೇಷ್ಮೆ ಗೂಡನ್ನ ತಯಾರು ಮಾಡುತ್ತಲ್ಲ, ನಾವು ಕ್ಯಾಟರ್ಪಿಲ್ಲರ್ ಅಂತೀವಲ್ಲ, ಅದು ಒಂದು ರೀತಿಯ ಹುಳುವನ್ನೇ. ಅದು ಬಿಟ್ರೆ ನಮಗೆ ಮಣ್ಣನ್ನ ಸ್ವಲ್ಪ ಅಗದ್ರೆ, ಯಾವುದೇ ಮಣ್ಣು ನೀವು ಅಗದ್ರೆ ತೇವಾಂಶ ಇರೋ ಕಡೆ ನಿಮಗೆ ಮಣ್ಣುಹುಳುಗಳು ಸಿಗುತ್ತೆ. ಅವುಗಳಲ್ಲಿ ಸಣ್ಣ ಉದ್ದದ ಹುಳುಗಳು ಇವೆ, ಬಹಳ ದೊಡ್ಡ ಲಾಂಗ್ ಹುಳುಗಳು ಇವೆ ಅವುಗಳಲ್ಲಿ. ಇವುಗಳು ನಮಗೆ ಹೇಗೆ ಹೆಲ್ಪ್ ಮಾಡತ್ತೆ ಅಂತ ಗೊತ್ತಾಯ್ತಾ ನಿಮಗೆ? ಅವುಗಳು ಮಣ್ಣನ್ನ ಮಣ್ಣು ಒಳಗೇನೆ ಬಿಲಗಳನ್ನ ಮಾಡ್ಕೊಳ್ಳುತ್ತೆ, ಕೊಳವೆ ಆಕಾರದ ಬಿಲಗಳನ್ನ ಮಾಡ್ಕೊಂಡು ಆ ಬಿಲದಲ್ಲಿ ವಾಸಿಸುತ್ತೆ ಅದು. ಹಾಗಾಗಿ ಅವುಗಳು ಬಿಲಗಳನ್ನ ಮಾಡಿ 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 ಇಡೀ ನೆಲ ತುಂಬಾ ಟ್ಯೂಬ್ಗಳು ಅಥವಾ ತುಂಬಾ ಜಾಳು ಜಾಳಾಗೆ ಮಾಡುತ್ತೆ. ಆಗ ಮಣ್ಣು ನೀರನ್ನು ಹೀರ್ಕೊಳ್ಳೋದಕ್ಕೆ ಅವಕಾಶವಾಗುತ್ತೆ. ನೀರಿನ ಜೊತೆಗೆ ಗಾಳಿಯೂ ಸಹ ಆ ಕೊಳವೆಗಳ ಮೂಲಕ ನೆಲದಲ್ಲಿ ಎಂಟರ್ ಆಗಕ್ಕೆ ಅವಕಾಶ ಆಗುತ್ತೆ. ಅದೇ ರೀತಿ ಇತರೆ ಜೀವಿಗಳಿಗೆ ಗಾಳಿಯನ್ನ, ನೀರನ್ನ ಎಲ್ಲವನ್ನೂ ಕೊಡುವಂತ ಎರೆಹುಳು ಬಗ್ಗೆ ನಾನು ಮುಂದಿನ ಸಂಚಿಕೆಗಳಲ್ಲಿ ಹೆಚ್ಚಿನ ವಿವರಣೆಯನ್ನ ನಾನು ಕೊಡ್ತಾ ಹೋಗ್ತೀನಿ. ಆದ್ರೆ ಇವತ್ತು ನಾನು ನನ್ನ ಇಂಟ್ರೊಡಕ್ಷನ್ ನಲ್ಲಿ ಎರಡು ಜಾತಿಯ ಹುಳುಗಳನ್ನ ಹೇಳ್ಬಿಡ್ತೀನಿ. ಒಂದು ಪರೋಪಕಾರಿ ಎರೆಹುಳು, ಇನ್ನೊಂದು ಆ ಉಪದ್ರವವನ್ನು ಕೊಡುವಂತ ಹುಳುಗಳು ಇದೆ. ಯಾವುದು ಗೊತ್ತಾ ನಿಮಗೆ? ರೌಂಡ್ ವರ್ಮ್ ಅಂತೀವಲ್ಲ, ನಮ್ಮ ಹೊಟ್ಟೆಗಳಲ್ಲಿ ಇರುತ್ತಲ್ಲ ಅವುಗಳು. ಕಂಟ್ಯಾಮಿನೇಟೆಡ್ ಫುಡ್ ಅನ್ನ ನಾವು ತಿಂದ್ರೆ ಈ ಜಂತು ಹುಳು ಅಥವಾ ರೌಂಡ್ ವರ್ಮ್ ನಮ್ಮ ಹೊಟ್ಟೆಯಲ್ಲಿ ನಮ್ಮ ಅರ್ಧ ಜೀರ್ಣ ಆಗಿರುವಂತ ಆಹಾರವನ್ನು ತಿನ್ಕೊಂಡು ನಮಗೆ ಪೋಷಣೆ ಇಲ್ಲದ ಹಾಗೆ ಮಾಡ್ಬಿಡುತ್ತೆ, ಕಾಯಿಲೆ ಉಂಟು ಮಾಡುತ್ತೆ. ಅದಕ್ಕೆ ಔಷಧಿಗಳಿದೆ ಅಂತ ತಿಳ್ಕೊಳ್ಳಿ. ಹಾಗಾಗಿ ನಾವು ಕೈಯನ್ನು ಶುಚಿಯಾಗಿ ತೊಳ್ಕೊಂಡು ಆಹಾರವನ್ನು ಸೇವಿಸ್ಬೇಕು. ಆಹಾರಕ್ಕೆ ನೊಣ ಗಿಣ ಮುತ್ಕೊಳ್ಬಾರದು. ಇನ್ನು ನಮ್ಗೆ ಪರೋಪಕಾರಿಯಾದಂತ ಜೀವಿ, ತನಗೇನು ಮಾಡ್ಕೊಳ್ಳಲ್ಲ, ಬರೀ ಮಣ್ಣು ತಿಂದು ಮಣ್ಣಲ್ಲಿರೋ ಆಹಾರ ಪದಾರ್ಥಗಳನ್ನ ತಿನ್ಕೊಂಡು ಬದುಕಿರುವಂತ ಎರೆಹುಳು ನಮ್ಗೆ ಬಹಳ ಉಪಕಾರಿಯಾದಂತ ಜೀವಿ ಅದು. ಇಡೀ ಮಾನವ ಸಂಕುಲಕ್ಕೆ, ಇಡೀ ಜೀವ ಸಂಕುಲಕ್ಕೆ, ಪ್ರಾಣಿಗಳು ಗಿಡಗಳು ಎಲ್ಲವೂ ಸೇರಿ ಎಲ್ಲಕ್ಕೂ ಬೆನಿಫಿಟ್ ಆಗುವಂತ ಒಂದು ಕೆಲಸವನ್ನ ಮಣ್ಣುಹುಳು ನಮ್ಗೆ ಕಣ್ಣಿಗೆ ಕಾಣದೇ ಇರೋ ಹಾಗೆ ನೆಲದ ಅಡಿಯಲ್ಲೇ ಮಾಡ್ತಾ ಇರುತ್ತೆ, ಅಂಡರ್ ಗ್ರೌಂಡ್ ಅಲ್ಲಿ ಮಾಡ್ತಾ ಇರುತ್ತೆ. ನಮ್ಗಳೇ ಅದ್ರ ಬಗ್ಗೆ ಗಮನನೇ ಬಂದಿರೋದಿಲ್ಲ. ಅವುಗಳ ರಚನೆ, ಅವುಗಳ ಜೀವಿತ ಒಂಥರ ಜೀವಿಸುವ ವಿಧಾನ, ಅವುಗಳು ಯಾವ ರೀತಿ ಬದುಕಿವೆ, ಎಷ್ಟು ಬದುಕಿರುತ್ತೆ, ಸಂತಾನೋತ್ಪತ್ತಿ ಹೇಗೆ ಮಾಡುತ್ತೆ, ಇವುಗಳನ್ನೆಲ್ಲ ತಿಳ್ಕೊಂಡಾಗ ನಮಗೆ ನಾವು ವರ್ಮಿ ಕಲ್ಚರ್ ಅಂತ ಕೇಳಿದೀವಲ್ಲ, ಮಣ್ಣು ಹುಳುಗಳನ್ನ ನಾವು ಮನೆಯ ತೊಟ್ಟಿಗಳಲ್ಲಿ ಅಥವಾ ಮನೆಯ ಪಾಟಲ್ಲಿ ನಾವು ಬೇಕಾದ್ರೆ ಉತ್ಪತ್ತಿ ಮಾಡಬಹುದು. ಮತ್ತೆ ಮನೆಗೆ ಬೇಕಾದ ಅಥವಾ ತೋಟಕ್ಕೆ ಬೇಕಾದ ಗೊಬ್ಬರವನ್ನ ನಾವೇ ತಯಾರಿಸ್ಕೊಳ್ಬಹುದು. ಈ ಎಲ್ಲ ಉಪಕಾರಗಳನ್ನು ನಾವು ಸ ಏನಂತಾರೆ ಗಳಿಸ್ಬೇಕಾದ್ರೆ ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೇಕು. ಮಕ್ಕಳೇ, ಈ ದಿನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮುಂದಿನ ಕ್ಲಾಸಲ್ಲಿ ನಿಮಗೆ ಎರೆಹುಳುವಿನ ರಚನೆ ಬಗ್ಗೆ ಮತ್ತೆ ಇತರೆ ಮಾಹಿತಿಗಳನ್ನ ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತೀನಿ. ಆಗ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗೋಣ. ಇದು ನಾನು Chaaru Cultural Foundations ಮೂಲಕ ಈ ಒಂದು ಎಪಿಸೋಡ್ ಅನ್ನ ನಾನು ಕೊಟ್ಟಿದ್ದೀನಿ. ನೀವೆಲ್ಲ ಅದನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡ್ಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಯಾಕೆಂದ್ರೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಬೇಕಲ್ಲ ಮಕ್ಕಳೇ. Bye bye, see you, thank you very much.